369 Cab. Cab your way every day, safe, reliable and on time. ಅವರಿಂದು ನಗರದ ಗಣೇಶ ಬಡಾವಣೆಯ ಶ್ರೀ ಈಶ್ವರ ದೇವಸ್ಥಾನ ಸಮಿತಿ ಹಮ್ಮಿಕೊಂಡ ಮೂರನೇ ವರ್ಷದ ಮಹಾಪ್ರಸಾದದ ವ್ಯವಸ್ಥೆಯನ್ನು ಲಿಂಗಸುಗೂರು ರಸ್ತೆಯಲ್ಲಿರುವ ಬೈಪಾಸ್ ಹತ್ತಿರ ಮುಗುಳುಕೋಡ ಮುಕ್ತಿ ಮಂದಿರದ ಆವರಣದಲ್ಲಿ ಶ್ರೀಶೈಲದಿಂದ ಶ್ರೀ ಮಲ್ಲಿಕಾರ್ಜುನ ಮಾತಾ ಭ್ರಮರಾಂಬ ದೈವ ದರ್ಶನ ಮಾಡಿಕೊಂಡು ತಮ್ಮ ತಮ್ಮ ಸ್ವಗ್ರಾಮಗಳಿಗೆ ತೆರಳುವ ಯಾತ್ರಾರ್ಥಿಗಳಿಗೆ ಹಾಗೂ ನಗರ ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರ ಅಮೃತ ಹಸ್ತದಿಂದ ಪ್ರಸಾದ ವಿನಿಯೋಗಿಸುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿದರು.
ಬಿಜಾಪುರ್ ಗಾಡಿ 745 ಹೋಗ್ಲಿಕ್ಕೆ ತಯಾರಾಗಿ ನಿಂತಿದೆ.
ತಮ್ಮ ಏ ತಮ್ಮ
ದಯಮಾಡಿಸಿ ಚಾಲಕರು ಕಾಯ್ತಾ ಇದ್ದಾರೆ. ಆ ಬಸ್ಸಲ್ಲಿ ಬಂದಂತ ಭಕ್ತಾದಿಗಳು ದಯಮಾಡಿ ಬಸ್ನಲ್ಲಿ ಹೋಗ್ಬೇಕಾಗಿ ವಿನಂತಿ. ಪಾಪ ಬಹಳ ಹೊತ್ತಿಂದ ಚಾಲಕರು ಕಾಯ್ತಾ ಇದ್ದಾರೆ.
ಏ ತಮ್ಮ
ಬಿಜಾಪುರ್ 745. ದಯಮಾಡಿಸಿ ರೋಡ್ ಮೇನ್ ರೋಡ್ ನಲ್ಲಿ. ಬಿಜಾಪುರ್ ಗಾಡಿ 745 ಹೋಗ್ಲಿಕ್ಕೆ ತಯಾರಾಗಿ ನಿಂತಿದೆ.
ತಮ್ಮ ಏ ತಮ್ಮ
ದಯಮಾಡಿಸಿ ಚಾಲಕರು ಕಾಯ್ತಾ ಇದ್ದಾರೆ. ಆ ಬಸ್ಸಲ್ಲಿ ಬಂದಂತ ಭಕ್ತಾದಿಗಳು ದಯಮಾಡಿ ಬಸ್ನಲ್ಲಿ ಹೋಗ್ಬೇಕಾಗಿ ವಿನಂತಿ. ಪಾಪ ಬಹಳ ಹೊತ್ತಿಂದ ಚಾಲಕರು ಕಾಯ್ತಾ ಇದ್ದಾರೆ.
ಏ ತಮ್ಮ.
ಬಿಜಾಪುರ್ 745.
ನಂತರ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ನಗರ ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್ ಮಾತನಾಡುತ್ತಾ, ಅಮೋಘವಾದ ನಿಮ್ಮ ಸೇವೆಗೆ ತನು ಮನ ಧನದಿಂದ ಸೇವೆ ಸಲ್ಲಿಸುವುದಾಗಿ ಭರವಸೆ ನೀಡಿದರು. ನಂತರ ಈಶ್ವರ ದೇವಸ್ಥಾನ ಸೇವಾ ಸಮಿತಿಯ ಅಧ್ಯಕ್ಷರಾದ ಚಂದ್ರಶೇಖರ್ ಮಿರ್ಜಾಪುರು ಮಾತನಾಡಿ, ನಮ್ಮ ಸೇವಾ ಸಮಿತಿಯ ಸರ್ವ ಸದಸ್ಯರ ಸಹಕಾರ ಮತ್ತು ಸಹಯೋಗದಿಂದ ಈ ವರ್ಷದ ಸುಮಾರು 40,000 ಯಾತ್ರಾರ್ಥಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ನಮ್ಮ ಸೇವಾ ಸಮಿತಿಯ ಸರ್ವ ಸದಸ್ಯರು ಹಗಲು ರಾತ್ರಿ ಎನ್ನದೇ ಸೇವೆಗೈದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪೂರ್ಣಿಮಾ ಆಯುರ್ವೇದ ಮೆಡಿಕಲ್ ಕಾಲೇಜ್, ರಿಮ್ಸ್ ವೈದ್ಯಕೀಯ ಸಂಸ್ಥೆ, ನವೋದಯ ಮೆಡಿಕಲ್ ಕಾಲೇಜ್ ಹಾಗೂ ಫುಟ್ ವೇದ ಸಂಸ್ಥೆ ಯಾತ್ರಾರ್ಥಿಗಳಿಗೆ ಉಚಿತ ವೈದ್ಯಕೀಯ ಔಷಧೋಪಚಾರದ ಸೇವೆ ಸಲ್ಲಿಸಿದರು. ದಾಸೋಹದಲ್ಲಿ ಸೇವಾ ಕಾರ್ಯಕರ್ತರಾಗಿ ಚಂದ್ರಶೇಖರ್ ಪಾಟೀಲ್ ಮಿರ್ಜಾಪುರು, ಯಾಪಲದಿನ್ನಿ ಬಸವರಾಜ್, ಬಂಡಿ ವೀರಪ್ಪನಗೌಡ, ನರೇಶ್ ಹೊಕ್ರಾಣಿ, ಗಿರಿಮಲ್ಲನಗೌಡ, ರಾಚನಗೌಡ, ವಿಶ್ವನಾಥ್ ರೆಡ್ಡಿ ಇಟಗಿ, ಕಾಡ್ಲೂರು ಬಸವರಾಜಪ್ಪ, ಶಿವಯೋಗಿ ಪಾಟೀಲ್, ನಿವೃತ್ತ ಪ್ರಾಚಾರ್ಯರಾದ ಪರಮೇಶ್ವರ ಸಾಲಿಮಠ, ನೀರಮಾನ್ವಿ ಪಂಪನಗೌಡ, ದರೂರು ಬಸವರಾಜ್ ಪಾಟೀಲ್, ಹರಿಪ್ರಸಾದ್, ವೆಂಕಟೇಶ್ವರ ರಾವ್, ಸಾಯಿಬಾಬಾ ರೆಡ್ಡಿ, ಜೆಡಿ ಪಾಟೀಲ್, ಬಸವರಾಜ್ ಪಾಟೀಲ್ ಅತ್ತನೂರು, ಚನ್ನಬಸವನಗೌಡ ಮಿರ್ಜಾಪುರು, ನಾಗಯ್ಯ ಸ್ವಾಮಿ, ದೂತರಬಂಡಿ ಸೋಮಶೇಖರ್, ಉದಯಕುಮಾರ್ ಸಾಹುಕಾರ್, ಉದಯಕುಮಾರ್ ಸಾಹುಕಾರ್ ಯಾಪಲದಿನ್ನಿ, ರಾಜೇಂದ್ರ ಶಿವಾಳೆ, ವಿಶ್ವನಾಥ್ ಹಿರೇಮಠ, ದೇವರಾಜ್ ಬಾಗೋಡಿ, ವಿಶ್ವನಾಥ್ ಪಟ್ಟಣಶೆಟ್ಟಿ, ಸಿಂಗನೋಡಿ ಸಿದ್ದನಗೌಡ, ಸಿಂಗಡದಿನ್ನಿ ಮಲ್ಲಿಕಾರ್ಜುನ ಸೇರಿದಂತೆ ಇನ್ನಿತರರು ಇದ್ದರು.